ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಇದು 21ನೇ ಶತಮಾನ, ಕಂಪ್ಯೂಟರ್ ಯುಗ. ನಾವೆಲ್ಲ ಅತ್ಯಾಧುನಿಕವಾದಂಥ ಸಲಕರಣೆಗಳನ್ನು ಉಪಯೋಗ ಮಾಡ್ತಾ ಇದ್ದೇವೆ. ಇಲ್ಲಿ ಕೂತ್ಕೊಂಡೇ ಇಡೀ ವಿಶ್ವದ ಮೂಲೆ ಮೂಲೆಯಲ್ಲಿ ಏನೇನು ನಡೆದಿದೆ ಅಂತಕ್ಕಂಥ ಸಂಗತಿಗಳನ್ನು ಗಮನಿಸುವಂಥವರಾಗಿದ್ದೇವೆ. ಇದಕ್ಕೆ ಕಾರಣ ವಿಜ್ಞಾನ ಮತ್ತು ಪ್ರಶ್ನಿಸುವ ಮನೋಭಾವ. ಯಾರಲ್ಲಿ ಪ್ರಶ್ನಿಸುವ ಮನೋಭಾವ ಇರುವುದಿಲ್ಲವೋ ಅವರು ಮುಂದುವರಿಯಲು ಸಾಧ್ಯವೇ ಇಲ್ಲ. ಪ್ರಶ್ನಿಸುವ ಜಗತ್ತು ಅಥವಾ ಪ್ರಶ್ನಿಸುವ ವ್ಯಕ್ತಿಗಳು ಬೆಳೆದಿರುವರೆಂತಲೇ ಈ ಜಗತ್ತು ನಾಗಾಲೋಟದಲ್ಲಿ ಮುಂದುವರೆದಿದೆ. ಇಂಥ ಈ ದಿನಮಾನಗಳಲ್ಲೂ ಕೂಡ ಅಜ್ಞಾನ ನಮಗೆ ತಿಕ್ಕಿ ಮುಕ್ಕಿ ಕಾಡ್ತಾ ಇದೆ ಅಂದರೆ ಅತಿಶಯೋಕ್ತಿಯ ಮಾತಾಗಲಿಕ್ಕಿಲ್ಲ. ನಾವು ಎಲ್ಲಿಗಾದರೂ ತಯಾರಾಗಿ ಹೊರಟಾಗ ನಮ್ಮ ಎದುರುಗಡೆ ಬಂದಂಥ ಒಂದು ಸಣ್ಣ ಬೆಕ್ಕು ನಮ್ಮ ದಾರಿಯನ್ನು ತಪ್ಪಿಸಬಲ್ಲದು. ಗೋಡೆಯಲ್ಲಿ ಮೇಲೆ ಕುಳಿತಂಥ ಹಲ್ಲಿ ಲೊಚಗುಟ್ಟಿದರೆ ನಮ್ಮ ಕೆಲಸ ಆಗ್ತದೋ ಇಲ್ಲ ಅಂತ ನಾವು ನಿರ್ಣಯ ಮಾಡಿಬಿಡ್ತೇವೆ. ಅಥವಾ ನಮ್ಮ ಮನೆ ಮುಂದೆ ಬಿದ್ದಂಥ ಒಂದು ಸಣ್ಣ ಲಿಂಬೆ ಅಥವಾ ಕ್ಯಾರು ಅಥವಾ ಕರಿದಾರ ನಮ್ಮ ಬದುಕಿನ ದಾರಿಯನ್ನು, ದಿಕ್ಕನ್ನು ಬದಲಿಸ್ತದೆ ಅಂತ ಹೇಳಿದರೆ ತಪ್ಪೇನು ಹೇಳಿದಂತಾಗುವುದಿಲ್ಲ. ನಮ್ಮ ಜನ ಇವತ್ತಿಗೂ ಅಮಾವಾಸ್ಯೆ ಹುಣ್ಣಿಮೆಗಳಿಗೆ ಹೆದರುವ ಪರಿಸ್ಥಿತಿ ನೋಡಿದರೆ ನಿಜಕ್ಕೂ ನನಗೆ ಆತಂಕ ಆಗ್ತದೆ. ಲಗ್ನವೆಲ್ಲಿಯದೋ ಸಂಗಯ್ಯ, ವಿಘ್ನವೆಲ್ಲಿಯದೋ ಸಂಗಯ್ಯ. ಹೀಗೆ ಬಸವಾದಿ ಶರಣರು ವಚನಗಳ ಮೂಲಕ ನಮಗೆ ಹೇಳಿಕೊಟ್ಟರೂ ಕೂಡ ನಾವು ಅವುಗಳನ್ನು ಬಿಟ್ಟು ನಡೀತಾ ಇಲ್ಲ. ವಾರ ಏಳೆಂಬರು ಕುಲ ಹದಿನೆಂಟೆಂಬರು, ಇದು ನಾವು ನಂಬೆವು. ಭಕ್ತನೊಂದು ಕುಲ, ಭವಿಯೊಂದು ಕುಲ, ಹಗಲೊಂದು ವಾರ ಇರುಳೊಂದು ವಾರ, ಇದು ನಾವು ಬಲ್ಲೆವು ಕೂಡಲ ಸಂಗಮ ದೇವ ಅಂತ ಶರಣರು ಹೇಳಿದ್ದಾಗ್ಯೂ ಕೂಡ ನಮಗೆ ವಾರಗಳು, ದಿನಗಳು, ತಿಥಿಗಳು, ಮಿತಿಗಳು ನಮ್ಮ ಮತಿಯನ್ನು ಹದಗೆಡಿಸಿಟ್ಟಿವೆ. ಒಂದೊಂದು ದಿನವನ್ನು ಒಂದೊಂದು ದೇವರಿಗೆ ಅಥವಾ ಒಂದೊಂದು ದೆವ್ವಕ್ಕೆ ಅರ್ಪಿಸಿಬಿಟ್ಟಿದ್ದೇವೆ. ಸೋಮವಾರ ಒಂದು ದೇವರಿಗೆ, ಮಂಗಳವಾರ ಮತ್ತೊಂದು, ಬುಧವಾರ ಮಗದೊಂದು, ಗುರುವಾರ ಮತ್ತೊಂದು, ಶುಕ್ರವಾರ ಮತ್ತಿನ್ಯಾರಿಗೋ, ಶನಿವಾರ ಮತ್ತೊಂದಕ್ಕೆ, ರವಿವಾರ, ಹೀಗೆ ಎಲ್ಲ ದಿನಗಳನ್ನು, ವಾರಗಳನ್ನು, ಗಳಿಗೆಗಳನ್ನು ಅರ್ಪಿಸಿಬಿಟ್ಟಿದ್ದೇವೆ. ಹೀಗಾಗಿ ನಮಗೆ ಈ ಗಳಿಗೆಗಳು, ದಿನಗಳು, ವಾರಗಳು, ತಿಥಿಗಳು, ಮಿತಿಗಳು, ಅಮಾವಾಸ್ಯೆಗಳು, ಹುಣ್ಣಿಮೆಗಳು, ಹುಣ್ಣಿಮೆಗಳ ಬಂಧನದಲ್ಲಿ ನಾವೆಲ್ಲ ಸಿಲುಕಿಬಿಟ್ಟಿದ್ದೇವೆ. ಹೀಗಾಗಿ ವಸ್ತುಸ್ಥಿತಿ ಏನು, ಎತ್ತ ಅಂತಕ್ಕಂಥ ಪರಿಕಲ್ಪನೆ, ಸರಿಯಾದ ಪರಿಕಲ್ಪನೆ ನಮಗೆ ಇಲ್ಲವೇ ಇಲ್ಲ. ಒಂದು ಪ್ರಸಂಗವನ್ನು ನಾನಿಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಸುಮಾರು 25-30 ವರ್ಷಗಳ ಹಿಂದಿನ ಮಾತಿದು.
ನಾವು ವಾಸಿಸುವಂಥ ಶಹಾಪುರ ನಗರದ ಗಾಂಧಿ ಚೌಕ್ ಹತ್ತಿರ ನಾವೊಂದು ಬಾಡಿಗೆ ಮನೆಯಲ್ಲಿ ಇದ್ದೀವಿ. ಆ ಬಾಡಿಗೆ ಮನೆಯಲ್ಲಿ ಇರುವ ಸಂದರ್ಭದಲ್ಲಿ ನನ್ನ ತಾಯಿ ಅಮಾವಾಸ್ಯೆಯೋ ಯಾವುದೋ ಹುಣ್ಣಿಮೆಯೋ ಆ ದಿನ ಇಡೀ ಮನೆಯಲ್ಲಿರ್ತಕ್ಕಂಥ ಎಲ್ಲ ನೀರನ್ನು ಬಚ್ಚಲಕ್ಕೆ ಅಥವಾ ಗಟಾರಕ್ಕೆ ಚೆಲ್ಲಿಬಿಟ್ಲು. ಅದಕ್ಕೆ ಕಾರಣ ಅಂದರೆ ಅಮಾವಾಸ್ಯೆ ದಿನ ನೀರು ಇಟ್ಕೊಳ್ಬಾರ್ದು, ಅದು ಇದ್ದು ನೀರು ಇಟ್ಕೊಂಡ್ರೆ ದೋಷ ಆಗ್ತದೆ, ಅವನ್ನು ಮತ್ತೆ ಮರುಬಳಕೆ ಮಾಡಬಾರ್ದು ಅಂತ ಒಂದು ನಂಬಿಕೆ. ಹಾಗಾಗಿ ಅನಿವಾರ್ಯವಾಗಿ ಮರುದಿನ ನಾನು ಬೋರ್ವೆಲ್ ನೀರು ತರಲೇಬೇಕಾಗಿತ್ತು. ಸಾರ್ವಜನಿಕವಾದಂಥ ಬೋರ್ವೆಲ್ಲಿಂದ ನೀರು ತರುವಂಥ ಪ್ರಸಂಗ ಇತ್ತು. ಆ ಸಂದರ್ಭದಲ್ಲಿ ನಾನು ಯಾವ ಬೋರ್ವೆಲ್ಲಿಗೆ ಹೋಗ್ತೀನಿ, ಸಾರ್ವಜನಿಕ ಬೋರ್ವೆಲ್ಲಿಗೆ ಹೋಗಬೇಕಾಗಿದೆಯೋ ಆ ಬೋರ್ವೆಲ್ ನಮ್ಮ ಮನೆ ಹತ್ತಿರನೇ ಇತ್ತು. ಆಗ ಆ ಬೋರ್ವೆಲ್ ಭಾಳ ಪ್ರಸಿದ್ಧಿ. ಯಾಕೆ ಪ್ರಸಿದ್ಧಿ ಅಂದರೆ ಅಲ್ಲಿ ಸಿಹಿಯಾದ ನೀರನ್ನು ಬರ್ತಿದ್ವು, ಜೊತೆಗೆ ಅಮಾವಾಸ್ಯೆ ಬೇರೆ ಮರುದಿನ. ಹೀಗಾಗಿ ಎಲ್ಲರ ಮನೆಯಲ್ಲೂ ಹೆಚ್ಚು ಕಡಿಮೆ ನೀರನ್ನು ಖಾಲಿ ಮಾಡಿರ್ತಾರೆ. ಎಲ್ಲರೂ ನೀರು ತರಬೇಕು, ಜೊತೆಗೆ ಸಿಹಿ ನೀರು ತರಲಿಕ್ಕೆ ಕೆಲವು ಜನ ಆ ಬೋರ್ವೆಲ್ಲಿಗೆ ಬರೋರು. ಹೀಗಾಗಿ ಸಹಜವಾಗಿ ಆ ಬೋರ್ವೆಲ್ ರಶ್ ಆಗಿರ್ತಿತ್ತು. ಇದನ್ನು ಮನಗಂಡ ನಾನು ಸ್ವಲ್ಪ ಆಲೋಚನೆ ಮಾಡಿದೆ, ಒಂದು ಪರೀಕ್ಷೆ ಮಾಡಿ ನೋಡಿಬಿಡೋಣ ಅಂತ. ಅದು ರವಿವಾರದ ಅಮಾವಾಸ್ಯೆ. ಆ ದಿನ ನನ್ನೊಬ್ಬ ಗೆಳೆಯನನ್ನು ಕರೆದು, ಆತೊಬ್ಬ ಐನೋರು ಅಂದರೆ ಜಂಗಮರು, ಆತನಿಗೆ ಕರೆದು ನಿಮ್ಮ ಮನೆಯಲ್ಲಿ ಲಿಂಬೆಕಾಯಿ ಇವೆಯೇನೋ ಅಂತ ಕೇಳಿದೆ. ಲಿಂಬೆ ಇವೆ ಅಂದ. ಕ್ಯಾರು ಇವೆನಾ ಅಂತ ಕೇಳಿದೆ. ಕ್ಯಾರು ಇವೆ ಅಂದ. ಕರಿದಾರ ಇದೆನಾ ಅಂತ ಕೇಳಿದೆ. ಇದೆ ಅಣ್ಣ ಅಂದ. ಇವೆಲ್ಲ ಏನು ಮಾಡ್ತೀರಿ ಅಂತ ಕೇಳಿದೆ ನನಗೆ. ನಮ್ಮ ಮನೆಗೆ ನಿಮ್ಮ ಮನೆಗೆ ನೀರು ಬರೋ ಹಾಗೆ ಮಾಡ್ತೀನಿ ಅಂತ ಹೇಳಿದೆ. ಸುಳ್ಳು ಯಾಕೆ ಹೇಳ್ತೀರಿ ಅಂತ ನನಗೆ ತಮಾಷೆಯಿಂದ ನಗುಮುಖದಿಂದ ಕೇಳಿದ. ಅಲ್ಲ, ಅಮಾವಾಸ್ಯೆ ಹುಣ್ಣಿಮೆಗೆ ನಿಮ್ಮ ಮನೆಗೆ ಏನಾದರೂ ಜಡ್ಡು ಜಾಪತ್ರೆ ಆದಾಗ, ತೊಂದರೆ ಆದಾಗ, ಮಕ್ಕಳ ಮದುವೆ ಆಗದೆ ಹೋದಾಗ, ವಿದ್ಯಾಭ್ಯಾಸ ಕೈಗೂಡದೆ ಹೋದಾಗ ನಿಮ್ಮ ತಂದೆ ಹತ್ರ ಬರ್ತಾರಲ್ಲ, ಆವಾಗ ನೀವು ಕರಿದಾರ ಕಟ್ತೀರಿ, ತಾಯ್ತ ಕಟ್ತೀರಿ, ಏನೇನೋ ಬರೆದು ಉದ್ಧರಣೆಗಳನ್ನು ಬರೆದು ಕೊಡ್ತೀರಲ್ಲ, ಅದು ಸರಿನೋ ಅಂತ ಕೇಳಿದೆ. ಇಲ್ಲ ಅಣ್ಣ, ಅವೆಲ್ಲ ಹೊಟ್ಟೆ ತಿಪ್ಪಲಿಗೆ ಮಾಡೋದು ಅಂತ ಹೇಳ್ದ. ಸರಿ, ಅದಿರಲಿ ಬಿಡು, ಇವೆಲ್ಲವನ್ನು ತಗೊಂಡು ಬಾರ ಅಂತ ಹೇಳಿದೆ. ಆದರೆ ಈ ಸಂಗತಿಯನ್ನು ಯಾರಿಗೂ ಹೇಳಬಾರ್ದು ಅಂತ ನಾ ಆತಗೆ ಗುಟ್ಟಾಗಿ ಹೇಳಿದಾಗ ಅವೆಲ್ಲವನ್ನೂ ತಗೊಂಡು ಬಂದಾತ. ಕರಿದಾರ, ಲಿಂಬೆಕಾಯಿ, ಕೆಂಪು ಮೆಣಸಿನಕಾಯಿ, ಕ್ಯಾರು ಇವೆಲ್ಲವನ್ನು ಒಂದು ಕರಿದಾರದಲ್ಲಿ ಪೋಣಿಸಿ ನಾವಿಬ್ಬರು ರಾತ್ರಿ ಯಾರೂ ಇರದ ಸಂದರ್ಭವನ್ನು ನೋಡಿಕೊಂಡು ಆ ಬೋರ್ವೆಲ್ಲಿನ, ಸಾರ್ವಜನಿಕ ಬೋರ್ವೆಲ್ನ ನೀರು ಬೀಳುವ ಕೊಳವೆಗೆ ಅದನ್ನು ಪೋಣಿಸಿ ಕಟ್ಟಿದ್ಬಿಟ್ವಿ.
ನಾನು ಆತಗೆ ಹೇಳಿದೆ, ಇದನ್ನು ದಯವಿಟ್ಟು ಯಾರ ಮುಂದೆ ಹೇಳಬಾರ್ದು, ಮತ್ತು ನೀನು ಮತ್ತು ನಾನು ಇಬ್ಬರು ಬೆಳಗ್ಗೆ ಬೆಳ್ಳಂಬೆಳಗ್ಗೆ ಹೋಗಿ ನೀರು ತರಬಾರ್ದು, ಸ್ವಲ್ಪ ಬೆಳಗ್ಗೆ ಆಗಿ 7 ಗಂಟೆ 8 ಗಂಟೆ ನಂತರ ನಾವು ಇಬ್ಬರು ನೀರು ತರೋಣ. ನೀನು ಹೇಗೋ ನಾವು ನೀವು ಇಬ್ಬರು ಕೂಡಿ ಸೇರಿ ಕಟ್ಟಿದ್ದಿದ್ದು, ಹಾಗಾಗಿ ನಿನಗೂ ಅದೇನು ಮಾಡಲ್ಲ, ನನಗೂ ಏನು ಮಾಡಲ್ಲ. ನಾವಿಬ್ಬರು ಏನು ಹೇಳ್ಬೇಕಂದ್ರೆ ನಾವು ಆಮೇಲೆ ಅದನ್ನು ಹೇಳೋಣ ಅಂತ ಆತಗೆ ತಿಳಿಸಿ ಆತಗೆ ಕಳಿಸಿಕೊಟ್ಟೆ. ಬೆಳ್ಳಂಬೆಳಗ್ಗೆ 4 ಗಂಟೆಗೆ ಖಟ್ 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 ಎಂಬ ಶಬ್ದದೊಂದಿಗೆ ಈ ಬೋರ್ವೆಲ್ ನೀರನ್ನು ತೆಗೆದುಕೊಂಡು ಹೋಗ್ತಕ್ಕಂಥ ಜನಗಳು ಮರುದಿನ ಅಮಾವಾಸ್ಯೆ ಮರುದಿನ ಅಲ್ಲಿ ಯಾರೂ ಇಲ್ಲ, ಒಂದು ನರಪಿಳ್ಳಿಯೂ ಅಲ್ಲಿ ಬರ್ತಾ ಇಲ್ಲ, ಸಪ್ಪಳಂತೂ ಇಲ್ಲವೇ ಇಲ್ಲ. ನಾನು ಸಾವಕಾಶವಾಗಿ ಹೇಗೂ ನೀರಂತೂ ತರೋದಿದೆ ಖಂಡಿತ, ಅದ್ರಾಗ ಎರಡು ಮಾತುಗಳಿಲ್ಲ. ಆದ ಜೊತೆಗೆ ಆ ಬೋರ್ವೆಲ್ಗೆ ಯಾರೂ ಬರೋಕ್ಕೆ ಸಾಧ್ಯವಿಲ್ಲ ಅಂತಕ್ಕಂಥ ಪರಿಕಲ್ಪನೆಯಲ್ಲಿ ನಾನು ಎದ್ದು ನೋಡಿದೆ. ಅವನು ನನ್ನ ಗೆಳೆಯನು ಕೂಡ ಅಲ್ಲಿಗೆ ಬಂದ. ನಾವಿಬ್ಬರು ಬಂದು ನಿಂತಾಗ ಜನ ಗುಬೆ ಅಂತ ನಿಂತುಬಿಟ್ಟಿದ್ರು. ಸುಮಾರು ಒಂದು 100-150 ಜನಗಳಲ್ಲಿ ಸೇರಿದರು. ಅಲ್ಲಿ ಹೆಣ್ಮಕ್ಳು ಇದ್ದರು, ಗಂಡು ಮಕ್ಕಳಿದ್ದರು. ನಾವು ಅದೇನು ಗೊತ್ತಿಲ್ಲ ಅಂತನ್ನೋ ರೀತಿಯೊಳಗಡೆ ಕೊಡವನ್ನು ಹಾಂಡೆಯನ್ನು ತಗೊಂಡು ಆ ಬೋರ್ವೆಲ್ ಹತ್ರ ಹೋದರೆ ನಮಗೆ ಬೆಕ್ಕಸ ಬೆರಗಾಗಿ ಜನ ನೋಡಿದರು. ಏನ್ರಿ ಕಾಣ್ತಾ ಇಲ್ಲ ನಿಮ್ಗೆ ಅಂತ ಒಂಥರ ಕೋಪಿಷ್ಠರಾಗಿ ನೋಡಿದರು. ನೋಡಿದಾಗ ನಾವು ಅಂದ್ವಿ, ಏನಾಗಿದೆ ಏನಾಗಿದೆ ಅಂತ ನಾವು ಗಾಬರಿಯಿಂದ ನೋಡಿದಾಗ ಅವರು ನೋಡಿ ಅಲ್ಲಿ, ಅಲ್ಲಿ ನೋಡಿ ಅಲ್ಲಿ ಸರಿಗೆ ಅಂತ ಆ ಬೋರ್ವೆಲ್ ಹತ್ರ ಕೈ ಮಾಡಿ ತೋರಿಸಿದ್ರು. ಆ ಬೋರ್ವೆಲ್ಲಿಗೆ ನಾವು ಏನು ಗೊತ್ತಿಲ್ಲ ಅನ್ನೋ ರೀತಿಯೊಳಗೆ ಆ ಬೋರ್ವೆಲ್ ನೋಡಿದ್ವಿ. ಅಲ್ಲಿ ಕರಿದಾರ, ಕ್ಯಾರು, ಮೆಣಸಿನಕಾಯಿ ಕಟ್ಟಿದ್ದು ಸಂಗತಿ ಇತ್ತು. ನಾವು ಅಚ್ಚರಿ ನಂಗೆ ನೋಡ್ಕೊಂಡು ನಮಗಿದೇನು ಮಾಡಲ್ಲ, ನಾವು ಬಸವ ತತ್ವ ಹೇಳೋ ಜನಗಳು ಅಂತ ನಾನು ಅಂದಾಗ ಆ ಸ್ವಾಮಿ ಕೂಡ, ನಾವು ಐನೋರು, ನಮಗೂ ಅದು ಏನು ಮಾಡಲ್ಲ ಅಂತ ಅವನು ಹೇಳ್ದ. ಹಾಗಾದರೆ ಹರೀರಿ ಅಂತಂದರು. ನಾವು ಹರಿಯೋಗಿರಕ್ಕೆ ಹೋಗಲ್ಲ ಅಂತ ಹೇಳಿದ್ವಿ. ಯಾಕಂದರೆ ಹರಿದ್ರೆ ನಮ್ಮ ಉದ್ದೇಶ ಏನಂತಂಬುದು ಎಲ್ಲರಿಗೂ ಗೊತ್ತಾಗ್ಬಿಡ್ತದೆ. ನನಗೆ ಅನಿಸ್ತದೆ ಒಂದು ಸುಮಾರು ಒಂದು 400-500 200 ಜನ ಸೇರಿದ್ದಾರೆ. ಆ 200 ಜನರು ಕೂಡ ಬೋರ್ವೆಲ್ ಸಮೀಪ ಕೂಡ ಹೋಗಲಿಕ್ಕೆ ಹಿಂದೆ ಮುಂದೆ ನೋಡ್ತಾ ಇದ್ದಾರೆ. ಅದನ್ನು ಹರಿಲಿಕ್ಕಂತೂ ಸಾಧ್ಯವೇ ಇಲ್ಲ ಅಂತ ಅನ್ನೋ ಸ್ಥಿತಿಯೊಳಗೆ ಅವ್ರು ನಿಂತ್ಕೊಂಡ್ಬಿಟ್ಟಿದ್ದಾರೆ. ಒಬ್ಬವರು ಮಾತಾಡೋದು ಕೇಳಬೇಕಲ್ಲಿ. ಒಬ್ಬ ಹೇಳ್ತಾನೆ, ಯಾರಾದರೂ ಇವರು ಕರಿದಾರ ಕಟ್ಟಿದವರು, ಈ ಬೋರ್ವೆಲ್ಲಿಗೆ ಮಾಡಿಸಿದವರು ನಮ್ಮ ಕೈಗೆ ಸಿಕ್ಕರೆ ಅವ್ರನ್ನ ಬಿಡೋದಿಲ್ಲ ಅನ್ನೋ ರೀತಿಯೊಳಗೆ ಮಾತಾಡ್ತಾರೆ. ಒಬ್ಬರಿಬ್ಬರು ಹೆಣ್ಮಕ್ಳಂತೂ ಲಟಿಗೆ ಮುರಿತಾರೆ ಒಂದೇ ಸಮಯ. ಅವನು ನೀರು ಕಾಣಲಾರ್ದಂಗೆ ಆಗಲಿ, ಕೂಳು ಕಾಣಲಾರ್ದಂಗೆ ಆಗಲಿ ಅಂತ ಹಿಡಿಶಪ್ ಹಾಕ್ತಾರೆ. ಆದರೆ ಒಂದು ಸಣ್ಣ ನಿಂಬೆಕಾಯಿ, ಒಂದು ಸಣ್ಣ ಕರಿಯ ದಾರ, ಒಂದು ಕ್ಯಾರನ್ನು ಎದುರಿಸುವಂಥ ಶಕ್ತಿ ಅವರಿಗೆ ಇರಲೇ ಇಲ್ಲ. ಸುಮಾರು 4-5 ದಿನಗಳ ತರುವಾಯ ಒಂದು ರಾತ್ರಿ ನಾವಿಬ್ಬರು ಕಟ್ ಮಾಡಿ ಮತ್ತೆ ಸಾರ್ವಜನಿಕರಿಗೆ ಆ ಬೋರ್ವೆಲ್ಲನ್ನು ಮುಕ್ತ ಮಾಡಿದ್ವಿ. ಆ ಮತ್ತು ಬೇರೆ ಒಂದು ಸಣ್ಣ ಕರಿದಾರ, ಒಂದು ಬೆಕ್ಕು, ಒಂದು ಹಲ್ಲಿ ಅಥವಾ ಯಾರೋ ಆಡಿದ ಒಂದು ಮಾತುಗಳು ನಮ್ಮ ಬದುಕಿಗೆ, ನಮ್ಮ ವಿವೇಚನೆಗೆ ಅಡೆತಡೆಯನ್ನು ಉಂಟು ಮಾಡ್ತದೆ ಅಂತಂದರೆ ಇನ್ನೇನು ಹೇಳಬೇಕು, ನನಗೆ ಅರ್ಥ ಆಗ್ತಾ ಇಲ್ಲ. ಜ್ಞಾನದ ಬಲದಿಂದ ಅಜ್ಞಾನದ ಕೆಡನೋಡ, ಜ್ಯೋತಿಯ ಬಲದಿಂದ ತಮಂದದ ಕೆಡನೋಡ, ಸತ್ಯದ ಬಲದಿಂದ ಅಸತ್ಯದ ಕೆಡನೋಡ, ಕೂಡಲ ಸಂಗಮ ದೇವ ಅಂತ ಬಸವಣ್ಣವರು ಹೇಳಿದ್ದಾರೆ. ನಾವೆಲ್ಲರೂ ಜ್ಞಾನದ ಕಡೆಗೆ ಹೋಗೋಣ, ಅಜ್ಞಾನದ ಕಡೆಗೆ ಬೇಡ. ನನ್ನ ವಿನಂತಿಗಳೊಂದಿಗೆ ನಿಮ್ಮ ವಿಶ್ವಾರಾಧ್ಯ ಸತ್ಯಂಪೇಟೆ.